ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಂತ ಕೂಡಲ ಸಂಗಮ ದೇವನ. ಕೂಡಲ ಸಂಗಮ ದೇವನನ್ನು ಪೂರ್ತಿಯಾಗಿ ತುಂಬಿಕೊಳ್ಳುವುದು ಎಂದರೆ ಅದೊಂದು ಐಕ್ಯ ಸ್ಥಿತಿ. ಭಕ್ತ ಭಗವಂತನಲ್ಲಿ ಲೀನವಾಗುವುದು ಸ್ಥಿತಿ. ಹೀಗೆ ಲೀನವಾದ ಮೇಲೆ ಮತ್ತೊಂದು ಮೊರೆಯುಡುವ, ಬೇಡುವ, ನೆನೆಯುವ, ಪೂಜಿಸುವ ಅವಶ್ಯಕತೆ ಇರುವುದಿಲ್ಲ ಎಂದು ಈ ವಚನದಲ್ಲಿ ಹೇಳಲಾಗಿದೆ. ಕಣ್ಣುಗಳು ಕೂಡಲ ಸಂಗಮ ದೇವನ ರೂಪದಿಂದ ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ಕೂಡಲ ಸಂಗಮ ದೇವನ ಕೀರ್ತಿಯನ್ನು ತುಂಬಿಕೊಂಡ ಬಳಿಕ ನಂತರವೂ ಕೇಳಲಿಲ್ಲ. ಕೂಡಲ ಸಂಗಮ ದೇವನನ್ನು ತುಂಬಿಕೊಂಡ ಬಳಿಕ ಬೇರೇನು ನೋಡುವ ಕೇಳುವ ಪ್ರಶ್ನೆಯೇ ಉದ್ಭವಿಸಲಿಲ್ಲ. ನೋಡಬೇಕಾದ ಅಗತ್ಯವೂ ಬಸವಣ್ಣನಿಗೆ ಇಲ್ಲ ಎಂಬ ಭಾವವಿದೆ. ಮುಂದೆ ಕೈಗಳನ್ನು ಕೂಡಲ ಸಂಗಮ ದೇವ ತುಂಬಿಕೊಂಡ ಬಳಿಕ ಪೂಜಿಸಲಿಲ್ಲ. ಮನಸ್ಸು ಕೂಡಲ ಸಂಗಮ ದೇವನನ್ನು ತುಂಬಿಕೊಂಡ ಬಳಿಕ ನೆನೆಯಲಿಲ್ಲ. ಅಂದರೆ ತನ್ನ ಇಡೀ ಶರೀರದಲ್ಲಿ ಕೂಡಲ ಸಂಗಮ ದೇವ ನೆಲೆಸಿದ ಮೇಲೆ ಅವನ ಕೈಗಳಿಂದ ಪೂಜಿಸಬೇಕಾದ ಅವಶ್ಯಕತೆಯೂ ಇರುವುದಿಲ್ಲ. ತನ್ನ ಪೂರಾ ಮನಸ್ಸನ್ನು ಅವರನ್ನು ತುಂಬಿಕೊಂಡ ಮೇಲೆ ಅವರನ್ನು ನೆನೆಯಬೇಕಾದ ಅವಶ್ಯಕತೆಯೂ ಇಲ್ಲ ಎಂಬ ಭಾವ ಬಸವಣ್ಣನವರದು. ಅಂದರೆ ಭಕ್ತಿ ಭಗವಂತ ಬೇರೆ ಬೇರೆ ಇದ್ದಾಗ ಪೂಜಿಸಬೇಕು, ನಡೆಯಬೇಕು. ಆದರೆ ಇಲ್ಲಿ ಇಬ್ಬರೂ ಒಂದೇ ಆಗಿರುವಾಗ ಪೂಜೆ ನೆನೆಯೋಕೆ ಎಂಬುದೇ ಅವಶ್ಯಕತೆ ಇಲ್ಲ. ಕೂಡಲ ಸಂಗಮನನ್ನು ಬಸವಣ್ಣನವರು ಮಹಂತ ಎಂದು ಕರೆದಿದ್ದಾರೆ. ಅಂದರೆ ಪೂಜ್ಯ ಅಂತ ದೊಡ್ಡವರು ಎಂದು ಗೌರವದಿಂದ ಕರೆದಿದ್ದಾರೆ. ಇದು ಬಸವಣ್ಣನವರ ಭಕ್ತಿಯ ಉತ್ಕಟವನ್ನು ಸೂಚಿಸುತ್ತದೆ. ಇದು ಈ ವಚನ ತಾತ್ಪರ್ಯ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವನ್ನು ಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ. ಕೂಡಲ ಸಂಗಮದೇವನಿಗೆ ನಾನು ಹೇಗೆ ಭಕ್ತನಾದೆ, ಹೇಗೆ ನಾನು ಅವನ ವಶವಾದೆ, ಅವನು ನನ್ನನ್ನು ಹೇಗೆ ಆಯ್ಕೆ ಮಾಡಿಕೊಂಡ, ಇದೆಂಥ ವಿಸ್ಮಯಕಾರಿ ಸಂಬಂಧ. ಈ ವಿಚಾರವನ್ನು ಬಸವಣ್ಣನವರು ಇಲ್ಲಿ ಹೇಳುತ್ತಿದ್ದಾರೆ. ಭಕ್ತಿ ಎನ್ನುವ ಪೃಥ್ವಿಯ ಮೇಲೆ ಗುರು ಎನ್ನುವ ಬೀಜ ಅಂಕುರಿಸಿ, ಭಕ್ತಿ ಎನ್ನುವ ಭೂಮಿಯ ಮೇಲೆ ಗುರು ಎನ್ನುವ ಬೀಜ ಅಂಕುರಿಸಿ ಲಿಂಗವೆಂಬ ಎಲೆಯಾಗಿ ಬೆಳೆಯಿತು. ಆ ಲಿಂಗವೆಂಬ ಎಲೆಯ ಬೆಳೆದಂತೆ ಮುಂದೆ ಅದರಿಂದ ವಿಚಾರವೆಂಬ ಹೂವು ಹುಟ್ಟಿತು. ಆಚಾರವೆಂಬ ಕಾಯಾಗಿತ್ತು, ಅಂದರೆ ನಡವಳಿಕೆ. ಕೊನೆಯ ಪರಿಣಾಮವೆಂಬಂತೆ ನಿಷ್ಪತ್ತಿ ಎಂಬ ಹಣ್ಣಾಯಿತು. ಆ ಹಣ್ಣು ಮಾಗಿ ತೊಟ್ಟು ಕಳಚಿ ಇನ್ನೇನು ಕೆಳಗೆ ಬೀಳಬೇಕು ಎನ್ನುವ ಸಮಯದಲ್ಲಿ ಕೂಡಲ ಸಂಗಮ ದೇವನು ಅದು ನನಗೆ ಬೇಕೆಂದು ಎತ್ತಿಕೊಂಡ. ಇಲ್ಲಿ ಭಕ್ತಿ ಎನ್ನುವ ಭೂಮಿ, ಗುರು ಎನ್ನುವ ಬೀಜ ಇವೇ ಮುಂದಿನ ಎಲ್ಲ ವಿಕಾಸ ಬೆಳವಣಿಗೆಗೆ ಮೂಲ ಎಂಬ ಅರ್ಥವಿದೆ. ಹಾಗೆಯೇ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಎಂಬ ಮಾತಿನಲ್ಲಿ ಅವನು ಹೀಗೆ ಮಾಡಿದ ಪರಿಪೂರ್ಣರಾದ ಭಕ್ತರಿಗೆ ಮುಕ್ತಿ ಮೋಕ್ಷವನ್ನು ಕರುಣಿಸಿದ ಎಂಬ ಅರ್ಥವೂ ಇದೆ. ಈ ಮಾತನ್ನು ಬಸವಣ್ಣನವರು ತನಗೂ ಮತ್ತು ಪರಿಪೂರ್ಣರಾಗಬಲ್ಲ ಎಲ್ಲ ಭಕ್ತರಿಗೂ ಅನ್ವಯವಾಗುವಂತೆ ಇಲ್ಲಿ ಹೇಳಿದ್ದಾರೆ. ಇದು ಈ ವಚನ ತಾತ್ಪರ್ಯ.